ಯೇಸುವಿನ ಜನನ ಲೋಕ ಕಲ್ಯಾಣಕ್ಕೆ ಆಗಿತ್ತು. ಅಂದಿನ ದಿನಗಳಲ್ಲಿ ಯೇಸು ದೇವದೂತನಾಗಿ ಅವತರಿಸಿ ಜನರ ಕಷ್ಟ ನಷ್ಟಗಳಿಗೆ ಧ್ವನಿಯಾಗಿ ಬಡವ ಬಲ್ಲಿದರ ಸೇವೆಯನ್ನು ಮಾಡುವ ಮೂಲಕ ಅಜರಾಮರರಾದ್ರು ಎಂದು ಶಾಸಕ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್ ರವರು ಹೇಳಿದರು. ಅವರು ಪಟ್ಟಣದ ಆತ್ಮಭರಿತ ಸಾರ್ವತ್ರಿಕ ಎಜೆ ಸಭೆ ಆಯೋಜಿಸಿದ ಕ್ರಿಸ್ಮಸ್ ಮಹೋತ್ಸವ ಸಮಾರಂಭದಲ್ಲಿ ಕೇಕ್ ಕತ್ತರಿಸಿ ಕ್ರಿಸ್ಮಸ್ ಹಬ್ಬದ ಶುಭಾಶಯ ಕೋರುತ್ತಾ, ಯೇಸುವಿನ ಕ್ಷಮಾಗುಣ ಎಲ್ಲರಲ್ಲಿಯೂ ಬರಬೇಕು, ಎಲ್ಲ ಧರ್ಮಗಳ ತಿರುಳು ಮಾನವೀಯ ಮೌಲ್ಯಗಳನ್ನ ಬಿತ್ತರಿಸುವ ಉದ್ದೇಶ ಹೊಂದಿರುತ್ತವೆ. ಕಾರಣ ಎಲ್ಲ ಧರ್ಮದ ಪ್ರೀತಿ ವಿಶ್ವಾಸ ಗಳಿಸಲು ಸಾಧ್ಯ ಎಂದು ನುಡಿದರು. ಮುಖ್ಯ ಅತಿಥಿಯಾಗಿ ಮಾತನಾಡಿದ್ದ ಬಾಲಾಜಿ ಬಳಿಗಾರ್, ಮುಖ್ಯ ಅಧಿಕಾರಿ ಧರ್ಮೇಂದ್ರ ಕುಮಾರ್, ರಾಜು ಅಗ್ನಿಶಾಮಕ ಠಾಣೆ, ವೆಂಕಟೇಶ್ ಆರೋಗ್ಯ ಇಲಾಖೆ, ರವೀಂದ್ರ ಬಾಕಳೆ ಮಾತನಾಡಿ, ಯೇಸುವಿನ ಸ್ಮರಣೆ ಒಂದು ದಿನಕ್ಕೆ ಸೀಮಿತವಾಗದೆ ನಿರಂತರವಾಗಿ ಇರಲಿ, ಅವರು ನೀಡಿದ್ದ ಸಂದೇಶಗಳು ಸಮಾಜಕ್ಕೆ ಪಾಠವಾಗಲಿ ಎಂದು ಅಭಿಪ್ರಾಯಪಟ್ಟರು. ಸಮಾರಂಭದ ಅಧ್ಯಕ್ಷತೆಯನ್ನು ಆತ್ಮಭರಿತ ಸಾರ್ವತ್ರಿಕ ಸಭೆಯ ಪಾಲಕರಾದ ಎಸ್ಕೆ ಜೋಶ್ ಮಾತನಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ದೇವನಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿ ಯೇಸುವಿನ ಕಾಲದ ವಿಚಾರಗಳನ್ನು ಹಂಚಿಕೊಂಡರು. ಯೇಸುವಿನ ಉದಯ ಜನರ ಕಲ್ಯಾಣಕ್ಕೆ ಆಗಿತ್ತು ಎಂದು ನುಡಿದರು. ಮುಖ್ಯ ಅತಿಥಿಯಾಗಿ ಸೂರ್ಯಕಾಂತ ಶರಣಪ್ಪ ಲೈನದ್, ಶ್ರೀಕಾಂತ್ ಸರಗಣಾಚಾರ್, ಭೀಮನ್ಗೌಡ ಪಾಟೀಲ್, ಮಹೇಶ್ ಹಿರೇಮಠ, ಫಕೀರಪ್ಪ ಹೊಸವಕ್ಕಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಆರಂಭದಲ್ಲಿ ಯೇಸುವಿನ ಸ್ಮರಣೀಯ ಗೀತೆಗಳು ಮೊಳಗಿದ್ದವು.
ವಿಶೇಷವಾಗಿ ನಮ್ಮ ಜೋಶ್ರವರು ಆ ಒಂದು ದೇವರ ಕೃಪೆಗೆ ಎಲ್ಲರೂ ಕೂಡ ಪಾತ್ರ ಆಗಬೇಕು. ಆ ಕರ್ತನು ನಮ್ಮನ್ನೇನು ಈ ಭೂಮಿಗೆ ತಂದಿದ್ದಾನೆ, ಆತ ನಾಮಸ್ಮರಣೆಯನ್ನು ಬಿಟ್ಟು ನಾವೆಲ್ಲವನ್ನೂ ಕೂಡ ಮಾಡ್ತಾ ಇದ್ದೇವೆ. ಆ ಪ್ರಶ್ನೆ ಬೇರೆ. ಇವತ್ತು ಜಾತಿ ಹೋಗ್ಬೇಕು, ನೀತಿ ಬರಬೇಕು. ನಮ್ಮ ಮಧ್ಯೆ ಎಲ್ಲರೂ ಕೂಡ ಬಹಳ ಸೌಹಾರ್ದವಾಗಿ ಬದುಕನ್ನು ಸಾಗಿಸ್ಬೇಕು, ಎಲ್ಲರೂ ಕೂಡ ಶಾಂತಿ ಪ್ರಿಯರಾಗಬೇಕು ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಆದರೆ ನಾವು ಅದೊಂದು ಬಿಟ್ಟು ಎಲ್ಲವನ್ನು ಕೂಡ ಇವತ್ತು ಮಾಡ್ತಾ ಇದ್ದೇವೆ. ಆದರೆ ಇಂಥ ಮಹಾತ್ಮರ ಅವರ ಜೀವನಗಾಥೆಯನ್ನು, ಅವರ ಕೊಟ್ಟಿರ್ತಕ್ಕಂಥ ಆದರ್ಶಗಳನ್ನು, ತತ್ವಗಳನ್ನು ನಾವು ಪಾಲನೆ ಮಾಡಿದ ಮಾತ್ರ ಬಹುಶಃ ನಮ್ಮ ಬದುಕು ಸುಗಮವಾಗೋದಕ್ಕೆ ಸಾಧ್ಯ ಆಗ್ತದೆ. ಬಹುಶಃ ಎಲ್ಲಿಂದನೂ ಬಂದು ಇಲ್ಲಿರ್ತಕ್ಕಂಥ ಹಲವಾರು ಜನ ಇವತ್ತು ನಮ್ಮ ಪೌರ ಕಾರ್ಮಿಕರಿಗೆ ಬಟ್ಟೆ ಕೊಡ್ತಕ್ಕಂಥದ್ದು ಇರ್ಬೋದು, ನನ್ನ ವಿಧವಾ ತಾಯಂದಿರಿಗೆ ಬಟ್ಟೆ ಹಂಚ್ತಕ್ಕಂಥದ್ದು ಇರ್ಬೋದು, ಹೀಗೆ ಅನೇಕ ಸಾಮಾಜಿಕ ಕಾರ್ಯಗಳನ್ನು ಮಾಡೋದ್ರ ಮೂಲಕ ಸಮಾಜಕ್ಕೆ ಬೇಕಾಗ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿ ಅದ್ರ ಜೊತೆಗೆ ಆ ದೇವರ ಕೃಪೆಗೆ ನಾವೆಲ್ಲರೂ ಕೂಡ ಪಾತ್ರ ಆಗಬೇಕು.